Audio Jungle.
ತಾರೀಖು ಐದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಇವತ್ತಿನ ದಿವಸ ಪ್ರತಿ ವರ್ಷದಂತೆ ಈ ವರ್ಷವೂ ಇದಾ ಈದ್ಗಾ ಮಿಲಾದ್ ಆಚರಣೆ ಆಚರಣೆಯ ಬಹು ಮ- ಪ್ರಾಮುಖ್ಯತೆಯಿಂದ ಈ ಹದಿನೈದು ನೂರು ವರ್ಷದಿಂದ ಆಚರಣೆ ಮಾಡ್ಕೊಂತ ಬಂದಂಥ ಮೊಹಮ್ಮದ್ ಪೈಗಂಬರ ಜಯಂತಿಯಂದು ಇವತ್ತಿನ ದಿವಸ ನಮ್ಮ ಗಂಗಾವತಿ ವಿಧಾನಸಭಾ ಕ್ಷೇತ್ರ ಹಾಗೂ ಕೊಪ್ಪಳ ಜಿಲ್ಲೆಯಾದ್ಯಂತ, ಕರ್ನಾಟಕದಾದ್ಯಂತ, ಭಾರತ ದೇಶದಲ್ಲೇ ಎಲ್ಲವಲ್ಲೂ ಇವತ್ತು ಈ ಮೊಹಮ್ಮದ್ ಪೈಗಂಬರ ಜಯಂತಿಯನ್ನು ಆಚರಣೆ ಮಾಡುತ್ತಾರೆ. ಆಚರಣೆ ಮಾಡೋದ ಮುಖಾಂತರ ಎಲ್ಲ ಸಮಾಜದ ಮುಖಂಡರಿಗೂ ಹಾಗೂ ಪ್ರತ್ಯೇಕವಾಗಿ ಮುಸಲ್ಮಾನ್ ಮುಖಂಡರಿಗೂ ಎಲ್ಲರಿಗೂ ಎಲ್ಲ ಸಾಮರಸ್ಯದಿಂದ, ಯಾವ ಸಮಾಜ ಆ ಜಾತಿ ಈ ಜಾತಿ ಅನ್ನದೇ ಎಲ್ಲರೂ ಒಂದೇ ಸಮನಾಗಿ ಜಾತಿ ಸಾಮರಸ್ಯದಿಂದ ಹೋ ಬಿಟ್ಟು ಎಲ್ಲರೂ ಒಂದಾಗಿರಬೇಕೆಂದು ನಾನು ಅವರಲ್ಲಿ ಪ್ರಾರ್ಥಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.